ರೈಟಿಂಗ್ ಅಲ್ಲಿ ರೆಪ್ರೆಸೆಂಟೇಷನ್ ಕೊಡಬೇಕು ಸರ್.
ಎಲ್ಲಿ? ಬಟ್ ಏನಾದ್ರು ಒಂದು ಮಾಡೋಣ, ಆಯ್ತು, ಏನಾದ್ರು ಒಂದು ಮಾಡೋಣ ಸರ್. ಯಾಕಂದ್ರೆ ಇವಾಗ ಹೆಂಗಿದೆ ಗೊತ್ತಾ ಸರ್, ನಾನು ಒಳಗಡೆ ಎಂಟ್ರಿ
ನಮ್ಮ ಒಂದು ಸಂಸ್ಥೆಗೆ ಭೇಟಿ ನೀಡಿರ್ತಾರೆ. ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿಮಂಜುನಾಥ್ ಸರ್ ಅವರು ಬಂದಿರ್ತಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಪ್ರಾಚಾರ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಪೂರ್ವಕ ಅಭಿನಂದನೆಗಳನ್ನು, ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಸಾರ್ ಬಂದ ತಕ್ಷಣ ನಮಗೆ ಪ್ರಿನ್ಸಿಪಾಲ್ ಚೇಂಬರ್ಗೆ ಭೇಟಿ ನೀಡಿದಾಗ ಆ ಕಡೆ ಎಡಗಡೆ ನೋಡಿದಾಗ ಏನು ಈ ರೀತಿ ಎಲ್ಲ ಇಟ್ಕೊಂಡಿದ್ದೀರಾ ಅಂತ ಕೂಡ ನಮ್ಮ ಪ್ರಾಂಶುಪಾಲರ ಗಮನಕ್ಕೆ ತಂದರು. ಈಗಾಗಲೇ ಆಲ್ರೆಡಿ ನಾವು ಪ್ರಪೋಸಲ್ ಮಾಡಿದ್ವಿ ಸರ್ ಕಾಂಪೌಂಡ್ಗೆ ಅಂತ ಹೇಳಿದ್ರು. ಯಾಕೆ ನನ್ನ ಗಮನಕ್ಕೆ ತಂದಿಲ್ಲ ಅಂತ ಹೇಳಿದ್ರು. ನನಗೆ ಯಾಕೆ ಈ ದಿವಸ ಕರೆದಿಲ್ಲ ಅಂತ ಕೂಡ ಅವರು ಸಾರ್ ಹೇಳಿದ್ರು. ಸರ್ ಕೋಡ್ ಆಫ್ ಕಂಡಕ್ಟ್ ಇತ್ತು, ನೆಕ್ಸ್ಟ್ ಇನಾಗ್ರೇಷನ್ ತಮ್ಮನ್ನ ಭೇಟಿ ಕರಿತೀವಿ ಅಂತ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರ ಮುಖಾಂತರ ಒಪ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ನೆಕ್ಸ್ಟ್ ಇನಾಗ್ರೇಷನ್ ಇದೆ, ನೆಕ್ಸ್ಟ್ ಇನ್ನೊಂದು ವಾರ ಇದೆ ಸರ್. ಆ ವಾರದಲ್ಲಿ ಎಲ್ಲ ತಮ್ಮ ಹತ್ರ ಬಂದು ಡೇಟ್ ತಗೊಂಡು ತಮ್ಮನ್ನ ಭೇಟಿ ಮಾಡಿ ಆ ಇನಾಗ್ರೇಷನ್ ತುಂಬ ಚೆನ್ನಾಗಿ ಮಾಡಬೇಕು ಅದ್ದೂರಿಯಾಗಿ ಅಂತ ಈ ಸುಂದರ ಸುಸಂದರ್ಭದಲ್ಲಿ ಶಾಸಕರ ಅಪ್ಪಣೆ ಮೇರೆಗೆ ತಮ್ಮೆಲ್ಲರೂ ಹೇಳ್ತಾ ಇದ್ದೇನೆ. ಹಾಗಾಗಿ ಆ ಶಾಸಕರ ಜೊತೆ ಬಂದಿರತಕ್ಕಂಥ ಎಲ್ಲ ಹಿರಿಯರು, ಮುಖಂಡರು, ಈ ಒಂದು ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಸಂಸ್ಥೆಯ ಪರವಾಗಿ, ಪ್ರಾಚಾರ್ಯರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಶಾಸಕರು ಇದರ ಎಷ್ಟು ಜನ ಇದ್ದಾರೆ ಅಂತ ಕೇಳಿದ್ರು. ನಮ್ಮಲ್ಲಿ ನಲ್ವತ್ತು ಜನ ಇದ್ದಾರೆ ಸರ್, ಅದರಲ್ಲಿ ಓಟ್ ಇರೋದು ಇಪ್ಪತ್ತೈದು ಜನ ಇದ್ದೀರಾ ಅಂತಾರೆ. ಸಡನ್ ಆಗಿ ಎಲ್ಲರನ್ನೂ ಕರೆಸಿ ಸ್ವಲ್ಪ ಮಾತಾಡ್ಬೇಕಂತ ಹೇಳಿದ್ದಾರೆ. ಅವ್ರು ತಮಗೆ ಹಿತೋಪದೇಶ ನೀಡ್ತಾರೆ. ಹಾಗಾಗಿ ಅವರ ಮಾತಿಗೆ ಒಮ್ಮೆ ಒಗ್ಗೂಡಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮಗೂ ಸಹ ಶಾಸಕರ ಪರವಾಗಿ, ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಬಟ್ ಆದರೂ ಸ್ವಲ್ಪ ಕ್ಲೀನ್ ತುಂಬ ಇಂಪಾರ್ಟೆಂಟ್ ಅಲ್ವಾ? ಆ ಕಡೆ ಚೇಂಬರ್ ಕಡೆ ನೋಡಿದಾಗ ಕಾಡ್ ಥರ ಇದೆ. ನಾವು ಕೂತ್ಕೊಳ್ತಕ್ಕಂಥ ಪ್ಲೇಸು ನಮ್ಗೆ ಸ್ವಚ್ಛವಾಗಿದ್ದರೆ ನಮಗೆ ಒಳ್ಳೆ ಥಾಟ್ಸ್ ಬರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಮನೆಲ್ಲ ನನ್ನ ಪ್ರಾಧ್ಯಾಪಕರು ಒಬ್ಬ ಶಾಸಕರಾಗಿ ನಮಸ್ಕರಿಸುತ್ತಾ, ಇವತ್ತಿನ ಬಂದಿರತಕ್ಕಂಥ ಉದ್ದೇಶ ತಮ್ಮನ್ನು ಮೀಟ್ ಮಾಡಿ, ಇವೇನು ಆಗ್ನೇಯ ಶಿಕ್ಷಣ ಕ್ಷೇತ್ರದ ಒಂದು ಎಲೆಕ್ಷನ್ ನಡೀತಾ ಇದೆ, ತಮ್ಮನ್ನು ಮತ ಕೇಳಕ್ಕೆ ಬಂದಿದ್ದೀನಿ. ಇವತ್ತು ನನ್ನ ಜೊತೆಗೆ ಒಬ್ಬ ಎಮ್ ಎಲ್ ಸಿ ಇದ್ದರೆ ತುಂಬ ಅನುಕೂಲ ಆಗ್ತದೆ. ನಾವು ಯಾವತ್ತೂ ಗರ್ವ ಪಡೋಕೆ ಹೋಗಲ್ಲ. ಮುಖ್ಯಮಂತ್ರಿ ನಮ್ಮದು, ನಮ್ಮ ಮಿನಿಸ್ಟ್ರ್ ನಮ್ಮದು, ಉಸ್ತುವಾರಿ ನಮ್ಮದು ಅಂತಲ್ಲ. ನಾನು ನಿಮ್ಮವ, ನಿಮ್ಮ ಶಾಸಕರು. ಇವತ್ತು ನಾನು ನಿಮ್ಮನ್ನು ಮತ ಕೇಳಕ್ಕೆ ಬಂದಿದ್ದೀನಿ. ನನ್ನ ಜೊತೆ ಒಬ್ಬ ಎಮ್ ಎಲ್ ಸಿ ಇದ್ದರೆ ಅಭಿವೃದ್ಧಿಗೆ ಒಳ್ಳೆ ಇದಾಗ್ತದೆ. ನಾನು ನೇರವಾಗಿ ಒಂದು ಮಾತಾಡಿದೆ ಈಗ ಅವ್ರಿಗೆ, ಏನಂತಂದರೆ ನನಗೆ ಯಾಕೆ ಕೊಟ್ಟಿಲ್ಲ, ನಾನು ಮಾಡ್ಕೊಡ್ತೀನಿ ಕಾಂಪೌಂಡ್ ಅಂತ ಹೇಳಿದೆ. ನಾನು ಲೆಟರ್ ಕೊಟ್ಟರೆ ನಾನು ಫಿಫ್ಟೀನ್ ಡೇಸಲ್ಲಿ ಮಾಡ್ಕೊಡ್ತಿದ್ನಲ್ವಾ? ನನ್ನ ಗಮನಕ್ಕೆ ತರದೇ ಇದ್ದರೆ ನಂಗೆ ಸಮಸ್ಯೆ ಹೆಂಗೆ ಗೊತ್ತಾಗುತ್ತೆ? ಇನ್ನೊಂದು ಹೇಳಿ, ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ನನ್ನ, ಎಲ್ಲಿ ಇಲ್ಲ ಹಿಂದ್ಗಡೆನೆ ಇದು ಕೂಗಾಕ ಓಡ್ಬರ್ತೀನಿ ಆಯ್ತಲ್ವಾ? ನಾ ಕೂಗಾಕ ನೀವು ಓಡ್ಬರ್ತೀರಿ. ಪಕ್ಕದಲ್ಲೇ ಶಾಸಕನ ಇಟ್ಕೊಂಡು ನೀವು ಅನುಕೂಲ ಪಡೋಕ್ಕಾಗ್ಲಿಲ್ಲ ಅಂತಂದ್ರೆ ಇದಂತ ದುರಂತ ಬೇರೆ ಯಾವುದಿಲ್ಲ ಅನ್ಕೋತೀನಿ. ಸೊ ಅದರಿಂದ ಎಲ್ಲ ಮಾನ್ಯ ನಾನೇನು ವೋಟರ್ಸ್ ಇದ್ದೀರಿ, ಸೊ ದಯವಿಟ್ಟು ನಮ್ಮ ಕ್ಯಾಂಡಿಡೇಟು ವೈ ಎನ್ ನಾರಾಯಣಸ್ವಾಮಿ, ಸೊ ಅವ್ರಿಗೆ ನಿಮಗೆ ವೋಟ್ ಕೊಟ್ಟು ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡೋಕ್ಕೆ ನಾನು ಬಂದಿದ್ದೀನಿ. ದಯವಿಟ್ಟು ನನಗೆ ಗೊತ್ತಿರೋ ಪ್ರಕಾರವಾಗಿ ಇದು ಪ್ರಜ್ಞಾವಂತರ ಎಲೆಕ್ಷನ್. ಇದು ಆಲ್ರೆಡಿ ನೀವು ಡಿಸೈಡ್ ಮಾಡಿರ್ತೀರಿ, ನಮ್ಮ ಕ್ಷೇತ್ರಕ್ಕೆ ನಮ್ಮ ಸಮಸ್ಯೆಗಳಿಗೆ ಯಾರು ಬೇಕು ಅಂತ ಡಿಸೈಡ್ ಮಾಡಿರ್ತೀರಿ ನೀವು. ಯಾಕಂದರೆ ಇದು ಹಳ್ಳಿ ಕಡೆ ಎಲೆಕ್ಷನ್ ಅಲ್ಲ. ಸೊ ನೀವು ಡಿಸೈಡ್ ಮಾಡಿರ್ತೀರಿ, ಒಬ್ಬ ವಿದ್ಯಾವಂತನಿಗೆ ವಿದ್ಯಾವಂತರ ಅವಶ್ಯಕತೆ ಅಂತ ನಮ್ಗೆ ಗೊತ್ತಿರ್ತದೆ. ಸೊ ಮೋರೋವರ್ ಇನ್ನೊಂದು ವಿಷಯ ಅಂತಂದರೆ ಕೋಳಿ, ಇದು local candidate, Y N Narayanaswamy local candidate, ನಾನು ನಮ್ಮೂರವರು, ಅಂದರೆ ಕೋಲಾರ ಜಿಲ್ಲೆದವರು. ಸೊ ದಯವಿಟ್ಟು ಲೋಕಲ್ಗೆ ಮಾನ್ಯತೆ ಕೊಡಿ. ನಮ್ಮ ಅಕ್ಕಪಕ್ಕ ಸಿಕ್ಕಂಥ ಕ್ಯಾಂಡಿಡೇಟ್ ಇದು, ನಮ್ಗೆ ಏನೇ ಕಷ್ಟ ಇದ್ರೂ ಕೂಡ ಇಲ್ಲಿ ಬಂದು ನಾವು ಇದು ಮಾಡ್ಬೋದು, ಆಯ್ತಲ್ಲ? ಸೊ ಅದು ಮಾಡ್ಬೋದು. ಏನು ಇನಾಗ್ರೇಷನ್ ಸ್ವಲ್ಪ ಲೇಟ್ ಮಾಡಿ, ಅವ್ರನ್ನೂ ಕರ್ಕೊಂಡ್ಬಿಡ್ತೀನಿ ನೆಕ್ಸ್ಟ್ ಪ್ರೋಗ್ರಾಮ್ಗೆ. ಹಾಂ, ಆ ಇನಾಗ್ರೇಷನ್ ಸ್ವಲ್ಪ ಲೇಟ್ ಮಾಡಿ ನಾನು ಅವ್ರನ್ನೂ ಕರ್ಕೊಂಡ್ಬಿಡ್ತೀನಿ. ಏನು ಸಮಸ್ಯೆ ಇದೆ ಅಲ್ಲೇ ಬರ್ಸ್ಕೊಡ್ತೀನಿ ನಾನು, ಆಯ್ತಲ್ವಾ? ಯಾಕಂದ್ರೆ ಕೇಳೋ ಅಂತ ಹಕ್ಕು ನಮಗಿದ್ದಾಗ ಮಾಡೋ ಹಕ್ಕು ಹಕ್ಕು ನಮ್ಗಿರ್ಬೇಕಾಗುತ್ತೆ. ಸೊ ಇದು ದಯವಿಟ್ಟು ಎಲ್ಲ ಸರ್ಕಾರಿ ಪಾರ್ಟಿಗೆ ನಾನೆಲ್ಲ ಹೃದಯಪಡೆದು ದಯವಿಟ್ಟು ಎಮ್ ಎಲ್ ಸಿ ಎಲೆಕ್ಷನಲ್ಲಿ ದಯವಿಟ್ಟು ನಮ್ಮ ಕ್ಯಾಂಡಿಡೇಟ್ಗೆ ಒಂದು ಹಾಕೋ ಮುಖಾಂತರವಾಗಿ ಸೀರಿಯಲ್ ನಂಬರ್ ಒನ್ನು ಒಂದು ಹಾಕೋ ಮುಖಾಂತರವಾಗಿ ಜಯಶೀಲರಾಗಿ ಮಾಡ್ಬೇಕಂತ ಮನವಿ ಮಾಡ್ಕೊತೀನಿ. ದಯವಿಟ್ಟು ಒಬ್ಬ ಶಾಸಕನಾಗಿ ಬಂದು ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಓಟ್ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಇದನ್ನ ಅಪ್ರೂವ್ ಮಾಡಿಕೊಟ್ಟಿದ್ದು, ಸ್ಯಾಂಕ್ಷನ್ ಮಾಡಿದ್ದು ನಮ್ಮ ಆಲಂದೂರು ಶ್ರೀನಿವಾಸ್ ಸಾಹೇಬರು, ಅವರು ಮಿನಿಸ್ಟರ್ ಆಗಿದ್ದಾಗ ಅದನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ನಾನು ಕೂಡ ಸಾಕಷ್ಟು ಒಂದು ಎರಡು ಮೂರು ತರ್ತಾ ಇದ್ದೀನಿ, ಕಾಲೇಜಿಗೆ ತರ್ತಾ ಇದ್ದೀನಿ. ಸೊ ಅದರಿಂದ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕಂತ ಕೇಳ್ಕೊತೀನಿ. Thank you.